ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ ಮನಿ ಆ್ಯಂಡ್ will ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ಈ ಒಂದು ವಿಡಿಯೋ ನಿಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ಈ ಒಂದು ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸಿಗೆ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ರೂ ಸಹ ಅವ್ರಿಗೂ ಸಹ ಇದನ್ನು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ youtube ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಮಾತಾಡ್ತಾ ಇದ್ದೇನೆ. ಸತತವಾಗಿ ಮನಿ ಆ್ಯಂಡ್ ಹೋಮ್ ಬೈಯಿಂಗ್ ಬಗ್ಗೆ ಮಾತಾಡಿದೆ, ಮತ್ತು ಮನಿ ಆ್ಯಂಡ್ ಎಸ್ಟೇಟ್ ಪ್ಲಾನಿಂಗ್ ಬಗ್ಗೆ ಮಾತಾಡಿದೆ. ಈ ರೀತಿ ಸತತವಾಗಿ ಮನಿ ಅಥವಾ ಹಣಕ್ಕೆ ಸಂಬಂಧಪಟ್ಟಂತಹ ಶಾಲೆ ಮತ್ತು ನಮ್ಮ ಕಾಲೇಜಿನಲ್ಲಿ ಹೇಳ್ಕೊಡದಿದ್ದಂತಹ ಒಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಆ ಒಂದು ಪೈಕಿಯಲ್ಲಿ ಮನಿ ಆ್ಯಂಡ್ will ಕೂಡ ಒಂದು ದೊಡ್ಡ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಇದು ನಮ್ಮ ಶಾಲೆ ಆಗಲಿ ಕಾಲೇಜ್ ಆಗಲಿ ನಮಗೆ ಹೇಳ್ಕೊಟ್ಟೇ ಇಲ್ಲ ಅನ್ನುವಂಥ ವಿಚಾರ. ಸೊ ಏನಿದು ಮನಿ ಆ್ಯಂಡ್ will ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಈಗ ಮುಂದಾಗೋಣ. ನಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಚಾರ ಏನು ಅಂದರೆ, ನಮಗೆ ಒಂದು ಉದ್ಯೋಗ ಸಿಗುತ್ತೆ, ಒಂದು ವಿದ್ಯಾಭ್ಯಾಸ ದೊರೆತ ಬಳಿಕ, ಶಿಕ್ಷಣ ಪಡೆದ ಬಳಿಕ, ಪದವಿ ಗಳಿಸಿದ ಬಳಿಕ ಒಂದು ಉದ್ಯೋಗಕ್ಕೆ ಹೋಗ್ತೀವಿ, ಅಥವಾ ಸ್ವಂತವಾಗಿ ಒಂದು ವ್ಯಾಪಾರ ಮಾಡ್ತೀವಿ, ಅಥವಾ ನಮ್ಮ ಪರಿವಾರದಲ್ಲೇ ನಮ್ಮ ಒಬ್ಬರು ಹಿರಿಯರು ಯಾರೇ ಇದ್ರೂ ಸಹ ಅವರ ಒಂದು ಬಿಸ್ನೆಸ್ ಏನಾದ್ರು ಇತ್ತು ಅಂದರೆ ಆ ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಸಾಧ್ಯತೆಗಳೆಲ್ಲ ಇರುತ್ತೆ. ಇದೆಲ್ಲ ನಮಗೆ ತಿಳಿದಿರುವಂಥ ಒಂದು ಸಂಗತಿ. ಆದರೆ ನಮ್ಮ ಒಂದು ಜೀವನದ ನಂತರ ಆ ಇರುವಂಥ ಪೀಳಿಗೆ ಏನಿದೆ, ಅದು ನಮ್ಮ ಮಕ್ಕಳಾಗಿರ್ಬೋದು, ಭವಿಷ್ಯದಲ್ಲಿ ಮೊಮ್ಮಕ್ಕಳಾಗಿರ್ಬೋದು, ಸೊಸೆಯಂದಿರಾಗಿರ್ಬೋದು, ಯಾರೇ ಆಗಿದ್ರೂ ಸಹ ನಮ್ಮ ಕುಟುಂಬದಲ್ಲಿ ಪರಿವಾರದವರಿಗೆ ನಾವು ಏನು ಬಿಟ್ಟು ಹೋಗ್ತೀವಿ ಅನ್ನೋದು ದೊಡ್ಡ ಒಂದು ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ. ಯಾಕೆ ಅಂತಂದರೆ ನಮ್ಮ ಜೀವನದಲ್ಲಿ ಕೊನೆಯ ಘಟ್ಟದಲ್ಲಿ ನಾನು ಏನೂ ಮಾಡಿಲ್ಲಲ್ಲ ಅನ್ನುವಂತಹ ಅನಿಶ್ಚಿತತೆಯಿಂದ ಚಿಂತನೆ ಪಟ್ಟು ಬೇಸರಗೊಂಡು ಸಾವನ್ನಪ್ಪೋದಕ್ಕಿಂತ ನಿಶ್ಚಿಂತೆಯಾಗಿ ಎಲ್ಲವನ್ನೂ ನಾನು ಬಗೆಹರಿಸಿದ್ದೇನೆ ಅನ್ನುವಂಥ ಒಂದು ನೆಮ್ಮದಿಯನ್ನು ಪಡ್ಕೊಂಡು ಹೋಗೋದು ಬಹಳ ಒಂದು ಉತ್ತಮವಾದಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಆ ಒಂದು ನೆಮ್ಮದಿಗೋಸ್ಕರ, ನಿಮ್ಮ ಒಂದು ಆತ್ಮತೃಪ್ತಿಗೋಸ್ಕರ ಮಾಡುವಂಥ ಒಂದು ನಿರ್ಧಾರ ಏನು ಅಂತಂದರೆ ಈ ವಿಲ್ಲನ್ನು ಬರೆಯೋದು ಅನ್ನುವಂಥ ವಿಚಾರ. ಸೊ ಈ Will ಬರೆಯೋದ್ರಲ್ಲಿ ಬಹಳಷ್ಟು ರೀತಿಯಾಗಿ ಬಗೆ ಬಗೆಯಾದಂಥ ಮಾದರಿಗಳೆಲ್ಲ ಇದ್ದಾವೆ. ನಾವು ಸ್ಯಾಂಪಲ್ ನೋಡ್ಬೋದು, Will ಸ್ಯಾಂಪಲನ್ನು ನಾವು ಆನ್ಲೈನಲ್ಲಿ ಕಲೆಕ್ಟ್ ಮಾಡ್ಕೊಂಡು ನೋಡ್ಬೋದು, ಅಥವಾ ಹಲವಾರು legal ಆ ವಿಲ್ಲಿಗೆ ಸಂಬಂಧಪಟ್ಟಂತಹ ಸಂಸ್ಥೆಗಳೆಲ್ಲ ಇದ್ದಾವೆ. Will ರೈಟಿಂಗಿಗೆ ಲಾಯರ್ಸ್ಗಳನ್ನು ಕನ್ಸಲ್ಟ್ ಮಾಡ್ಕೊಬೋದು, ಕನ್ಸಲ್ಟೆಂಟ್ಸ್ಗಳಿರ್ತಾರೆ ಭಾಳಷ್ಟು ಜನ, ಅವರ ಜೊತೆಗೆ ಹೋಗಿ ಫಿನಾನ್ಷಿಯಲ್ ಪ್ಲ್ಯಾನರ್ಗಳ ಜೊತೆಗೆ ಹೋಗ್ಬಿಟ್ಟು, ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಹತ್ರ ಎಲ್ಲ ಹೋಗಿ ನೀವು ಚರ್ಚೆ ಮಾಡಿಬಿಟ್ಟು ಈ Will ತಯಾರಿ ಮಾಡೋದಕ್ಕೆ ಅವರ ಒಂದು ಸಹಾಯವನ್ನು ಸಹ ನೀವು ಪಡ್ಕೊಬೋದು ಅನ್ನುವಂಥ ವಿಚಾರ. ಇತ್ತೀಚಿನ ಕಾಲಘಟ್ಟದಲ್ಲಿ ಆನ್ಲೈನಲ್ಲೂ ಸಹ Will ಬರೆಯುವಂಥ ಒಂದು ಸೇವೆಗಳು ಬಂದಿದೆ. ಉದಾಹರಣೆಗಳಂದರೆ Will Jeeni ಅನ್ನುವಂಥ ಒಂದು ವೆಬ್ಸೈಟ್ ಇದೆ, WILLJINI ಅಂತ, Will Jeeni ಅಂತ ಹೇಳಿ ಒಂದು ವೆಬ್ಸೈಟ್. ಅದರಲ್ಲಿ ನೀವು will writing ಎಲ್ಲ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು 5,000 ಒಳಗಡೆ ಎಲ್ಲ ಒಂದು ಪೇಪರ್ ವರ್ಕನ್ನು ಮಾಡಲಾಗುತ್ತೆ. ಮನೆಗೆ ಬಂದು ಆ ವಿಲ್ಲನ್ನು ನಿಮಗೆ ಒಪ್ಪಿಸಲಾಗುತ್ತೆ ಅನ್ನುವಂಥ ವಿಚಾರ ಸಹ ಹೇಳಲಾಗಿದೆ. ಹಾಗೆ HDFC ಅವರ ಸೆಕ್ಯೂರಿಟೀಸ್, HDFC securities ಆ ಒಂದು ಜಾಲತಾಣದಲ್ಲಿ ಸಹ ನೀವು ವಿಲ್ಲನ್ನು ತಯಾರಿ ಮಾಡ್ಬೋದು ಅನ್ನುವಂಥ ಉಲ್ಲೇಖವನ್ನು ಅದರಲ್ಲೆಲ್ಲ ಕೊಟ್ಟಿದ್ದಾರೆ. ಜಾಲತಾಣದಲ್ಲಿ ಸಹ ನೀವು ಹೋಗಿ ನೋಡ್ಬೋದು. ಆನ್ಲೈನಲ್ಲಿ ಸಹ ಇದರ ಒಂದು ಅಪ್ಲಿಕೇಶನನ್ನು ನೀವು ಭರಿಸ್ಬೋದು. ಮಾಹಿತಿನೆಲ್ಲ ಸಂಗ್ರಹಿಸಿ ಆ ದಾಖಲೆಯನ್ನು legal ಆಗಿ ಎಲ್ಲ ರಿಜಿಸ್ಟ್ರೇಷನ್ ಪ್ರೋಸೆಸ್ ಎಲ್ಲ ಮಾಡಿ ನಿಮಗೆ ಕೊಡಲಾಗುತ್ತೆ ಅನ್ನುವಂಥ ವಿಚಾರ.
ನಾನು ಎರಡೂ ಕಂಪನಿನ ಎಂಡಾರ್ಸ್ ಮಾಡ್ತಾ ಇಲ್ಲ, ಒಂದು ಮಾಹಿತಿಗೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹಂಚ್ಕೊಳ್ತಾ ಇದ್ದೇನೆ ಅನ್ನೋಂಥ ವಿಚಾರ. ಸೊ ಈಗ will writing ಅಂದರೆ ವಿಲ್ಲನ್ನು ಬರೆಯೋರು ಯಾರು? ಆರೋಗ್ಯವಾಗಿ ಇಲ್ಲದೇ ತುಂಬ ಕಾಯಿಲೆಗಳಿಗೆ ತುತ್ತಾದ ವ್ಯಕ್ತಿಯಾಗಿದ್ದವರೇ ಬರೀಬೇಕಾ ವಿಲ್ಲನ್ನು, ಅಥವಾ ತುಂಬ ಹಿರಿ ಜೀವವಾದಂತಹ ಮುತ್ಸದಿಗಳು ಅಥವಾ ಹಿರಿಯ ನಾಗರಿಕರೇ ಇದನ್ನು ಬರಿಬೇಕಾ ತಮ್ಮ ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗೋದಕ್ಕೆ ಅನ್ನುವಂಥ ಒಂದು ವಿಷಯ ತಮ್ಮೆಲ್ಲರಿಗೂ ಕಾಡ್ಬೋದು. ಆದರೆ Will ಯಾರು ಬೇಕಾದ್ರೂ ಬರಿಬೋದು. ಮೇಜರ್ ಆದ ಬಳಿಕ, ಅಂದರೆ ಒಂದು ಉದ್ಯೋಗಾವಸ್ಥೆಗೆ ಹೋಗಿದ ಬಳಿಕ ಅಥವಾ ನಿಮ್ಮ ಬಳಿಯಲ್ಲಿ ಆಸ್ತಿಗಳೆಲ್ಲ ಇದ್ದ ಬಳಿಕ, ಮುಂದಿನ ಪೀಳಿಗೆ ಯಾರ್ಯಾರು ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ನಿಮಗೆ ಸಿಕ್ಕ ಬಳಿಕ ನೀವು ಸಹ ಆ ವಿಲ್ಲನ್ನು ನೀವು ಬರಿಬೋದು ಅನ್ನುವಂಥ ವಿಚಾರ. ಅಥವಾ ನಿಮ್ಮ ಪೇರೆಂಟ್ಸಿಗೆ ಸಹ ಅದರಲ್ಲಿ ಭಾಗಿದಾರರಾಗಿ ನಿಮ್ಮ ಪ್ರತ್ಯೇಕವಾದಂಥ ಒಂದು ವಿಲ್ಲನ್ನು ಸಹ ನೀವು ರೂಪಿಸ್ಬೋದು. ನಿಮ್ಮ ಬಳಿ FD ಇದೆ ಅಥವಾ ಶೇರ್ಸ್ಗಳನ್ನು ಖರೀದಿ ಮಾಡಿರ್ತೀರಾ, ಬಂಗಾರನ ಚಿನ್ನಗಳನ್ನೆಲ್ಲ ಇಟ್ಕೊಂಡಿರ್ತೀರಾ, ಅಥವಾ ಬೇರೆ ಬೇರೆ ರೀತಿಯಾದಂಥ assets ಗಳು, ರಿಯಲ್ ಎಸ್ಟೇಟ್ ಆಗಿರಲಿ, ಲ್ಯಾಂಡ್ ಆಗಿರಲಿ, ಅಗ್ರಿಕಲ್ಚರಲ್ ಪ್ರಾಪರ್ಟಿ ಆಗಿರಲಿ, ಲ್ಯಾಂಡ್ ಆಗಿರಲಿ, ಇವನ್ನೆಲ್ಲ ಇಟ್ಕೊಂಡಿರ್ತೀರಾ ಅಂದಲ್ಲಿ ಒಂದು ವೇಳೆ ಅನಿರೀಕ್ಷಿತ ಒಂದು ಸಂಭವ ಆಯಿತು ಅಂತಂದಲ್ಲಿ ಏನು ಮಾಡಬೇಕು ಆ ಆಸ್ತಿಗಳನ್ನು, ಅದರ ಜವಾಬ್ದಾರಿಗಳನ್ನು ಯಾರಿಗೆ ನಿರ್ವಹಿಸಬೇಕು ಅನ್ನುವಂಥ ವಿಚಾರಗಳನ್ನು ನೀವು ಈ ಒಂದು ವಿಲ್ನಲ್ಲಿ ಉಲ್ಲೇಖಿಸಬಹುದು ಅನ್ನುವಂಥ ವಿಷಯ. ಒಬ್ಬ ವ್ಯಕ್ತಿ ಸಾವಿನ ಬಳಿಕ ಆತನ ಬಳಿ ಇರುವಂತಹ ಎಲ್ಲ ರೀತಿಯಾದಂಥ ಮೂವಬಲ್ ಮತ್ತು ಇಮ್ಮೂವಬಲ್ assets ಗಳನ್ನು ಹೇಗೆ ವಿನಿಮಯ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ನೀಡುವಂತಹ ನಿಖರವಾದಂಥ ಒಂದು ದಾಖಲೆ, ಹಾಗೆ legal ಆದಂಥ ಒಂದು ದಾಖಲೆ ಈ Will. ಇದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಬೇಕು ಅನ್ನುವಂಥ ಒಂದು ವಿಷಯ ಇದೆ. ಆದರೆ ಇದು ಕಡ್ಡಾಯವಿಲ್ಲ. ನೀವು ಖಾಲಿ ಹಾಳೆಯಲ್ಲಿ ಸಹ ವಿಲ್ಲನ್ನು ನೀವು ಬರಿಬೋದು. ಇಬ್ಬರು ನಿಮಗೆ ಅದಕ್ಕೆ ವಿಟ್ನೆಸ್ ಆಗಿ ಅವರ ಒಂದು ಸಹಿಯನ್ನು ಹಾಕ್ಸ್ಕೊಬೇಕಾಗತ್ತೆ. legal ಆಗಿ ಅವರ ಒಂದು ದಾಖಲೆಗೆ ನೀವು ಮನ್ನಣೆ ಪಡ್ಕೊಳ್ಳೋದಕ್ಕೆ ಅದನ್ನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿರೋದು, ಸರ್ಕಾರ ಸಹ ಅದಕ್ಕೆ ವಿಟ್ನೆಸ್ ಆಗಿದೆ ಅಂತ ಹೇಳಿ ನಿಮಗೆ ಅದೊಂದು ಧೈರ್ಯ ಸಿಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಇದರಲ್ಲಿ ಎಕ್ಸಿಕ್ಯೂಟರ್ ಅಂತ ಇರ್ತಾರೆ, ಅದ್ರ ಬಗ್ಗೆ ನಾನು ಸುವಿಸ್ತಾರವಾಗಿ ಈಗ ಹೇಳ್ತಾ ಹೋಗ್ತೀನಿ. ಈಗ ವಿಲ್ಲಲ್ಲಿ ಇರುವಂಥ ಮುಖ್ಯವಾದಂಥ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತಂದರೆ ಏನು ಅಂತಂದರೆ, ಓರ್ವ ವ್ಯಕ್ತಿ ತನ್ನ ಸಾವಿನ ಬಳಿಕನೇ ಆ ಒಂದು Will ಏನಿರುತ್ತೆ ಆ will execute ಆಗುತ್ತೆ ಅಥವಾ ಅದು ಜಾರಿಗೆ ಬರುತ್ತೆ ಅನ್ನುವಂಥ ವಿಚಾರ. ಹಾಗೆ ಈ ವಿಲ್ಲನ್ನು ಯಾವಾಗ ಬೇಕಾದ್ರೂ ನೀವು ಬದಲಾವಣೆನ ಮಾಡ್ಕೊಳ್ತಾ ಇರ್ಬೋದು. ಯಾಕೆಂದರೆ ಜೀವನದಲ್ಲಿ ಹಲವಾರು ನಿರೀಕ್ಷಿತ ಅನಿರೀಕ್ಷಿತ ಘಟನೆಗಳೆಲ್ಲ ನಡೀತಾ ಇರುತ್ತೆ. ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಅನಿರೀಕ್ಷಿತವಾಗಿ ಕುಟುಂಬದಲ್ಲಿ ಯಾರು ಸಾವನ್ನಪ್ಪಬಹುದು. ಅದರಿಂದ ಅವರಿಗೆ ನೀಡಬೇಕಾದಂಥ ಆಸ್ತಿಯ ಒಂದು ಪಾಲೇನಿದೆ ಅದನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು. ಸೊ ಎಲ್ಲಾದರೂ ಸಹ ಇದೊಂದು ರೀತಿ ಇರ್ರಿವೋಕಬಲ್ ಆಗಿ ಇರುವಂತಹ ಒಂದು ದಾಖಲೆ ಅಲ್ಲದೇ ರಿವೋಕಬಲ್ ಆಗಿದೆ ಅಂತಂದರೆ ಯಾವಾಗ ಬೇಕಾದ್ರೂ ಇದನ್ನು ಬದಲಾಯಿಸಬಹುದು ಅನ್ನುವಂಥ ಒಂದು ದಾಖಲೆ ಆಗಿದೆ ಅನ್ನುವಂಥ ವಿಚಾರ. ಆಮೇಲೆ ಇದರ ಒಂದು ಇಂಪಾರ್ಟೆನ್ಸ್ ಏನು ಅಂದರೆ ವೆಲ್ತ್ ಡಿಸ್ಟ್ರಿಬ್ಯೂಷನ್ಗೆ ಸಹಕಾರಿಯಾಗಲಿದೆ. ಮತ್ತು ಟೆಸ್ಟೇಟರ್ ಅಂತ ಒಬ್ರು ಇರ್ತಾರೆ. ಟೆಸ್ಟೇಟರ್ ಅವರ ಸಮ್ಮುಖದಲ್ಲೇ ಈ ಒಂದು Will ನೀವು ಬರ್ದಿರ್ತೀರ, ನೀವೇ ಆ ಟೆಸ್ಟೇಟರ್ ಅಂತ ಹೇಳಲಾಗತ್ತೆ ಅನ್ನುವಂಥ ವಿಚಾರ. ಸೊ ಟೆಸ್ಟೇಟರ್ ಅಂದರೆ ಯಾರು ವಿಲ್ಲನ್ನು ಬರೀತಾರೋ ಆ ವ್ಯಕ್ತಿ, ಯಾರ ಹೆಸರಿನಲ್ಲಿ ಆ Will ಇರುತ್ತೋ ಆ ವ್ಯಕ್ತಿ, ಆ ಟೆಸ್ಟೇಟರ್ ಕೊಡುವಂತಹ legal ಆದಂತಹ ಹಲವಾರು ಮಾಹಿತಿಗಳನ್ನೆಲ್ಲವನ್ನು ಸಹ ಒಳಗೊಂಡಿರೋದ್ರಿಂದ ಮುಂದಿನ ಒಂದು ಆ ವ್ಯಕ್ತಿಯ ಸಾವಿನ ಬಳಿಕ ಅವರ ಒಂದು ತಲೆಮಾರೇನಿದೆ, ಮುಂದಿನ ಭವಿಷ್ಯದ ಪೀಳಿಗೆ ಅಂತ ನಾವೇನು ಕರಿತೀವಿ, ಮಕ್ಕಳ ಒಂದು ಆಸ್ತಿಯನ್ನು ಪಡ್ಕೊಳ್ಳುವಂಥ ಒಂದು ಸಮಯದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಆಗಬಾರ್ದು, ಮತ್ತು legal ಬ್ಯಾಟಲ್ಗಳಿಗೆ ಅವರೆಲ್ಲ ಹೋಗಬಾರ್ದು, ಆಸ್ತಿಗೋಸ್ಕರ ಹೊಡೆದಾಡಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ರೀತಿಯಾದ ಒಂದು ವಿಲ್ಲನ್ನು ಬರೆದಿಡೋದು ಸೇಫ್ ಆದಂಥ ಒಂದು ಪ್ರಕ್ರಿಯೆಯಾಗಿದೆ ಅನ್ನುವಂಥ ವಿಚಾರ. ಆಮೇಲೆ ಒಂದು ಆರ್ಥಿಕವಾದಂಥ ಸಂಕಷ್ಟಗಳು ಕೆಲವು ಬಾರಿ ಸಂಭವಿಸ್ಬೋದು. ಯಾಕಂದರೆ ಸಾವು ಅನ್ನೋದು ಅನಿರೀಕ್ಷಿತ ಆಗಿದ್ದಾಗ ಒಂದು ವೇಳೆ ಮಕ್ಕಳು ಇನ್ನೂ ಬೆಳೀತಾ ಇದ್ದಾರೆ ಅಂದರೆ ಅವರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಮಡದಿ ವಿಧವೆ ಆಗಿರೋದ್ರಿಂದ ಆಕೆಗೆ ಬರಬೇಕಾದಂತಹ ಒಂದು ಆರ್ಥಿಕವಾದಂತಹ ಒಂದು ಸ್ವಾವಲಂಬನೆ ಜೀವನವನ್ನು ನಡೆಸಲಿಕ್ಕೆ ಪೂರಕವಾದಂಥ ಒಂದು ಮಾರ್ಗ ರೂಪಿಯಾಗಿ ಕೂಡ ಈ ಒಂದು ವಿಲ್ಲನ್ನು ರಚನೆ ಮಾಡ್ಬೋದು ಅನ್ನುವಂಥ ಒಂದು ವಿಷಯ. ಸೊ ಹಾಗೇನೆ ಇನ್ನೊಂದೇನು ಅಂದರೆ, ಯಾವುದೇ ರೀತಿಯಾಗಿ ಈ ಒಂದು ವಿಲ್ಲನ್ನು ಬರೀದೇ ಹೋದಲ್ಲಿ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ ಹೇಳಿ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆ ಕಟ್ಟುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ Will ಇರೋದ್ರಿಂದ ಮತ್ತು ಎಸ್ಟೇಟ್ ಪ್ಲಾನಿಂಗ್ ಮಾಡೋದ್ರ ಮೂಲಕ ತೆರಿಗೆಯಲ್ಲೂ ಸಹ ಗಣನೀಯವಾದಂತಹ ಒಂದು ಪ್ರಮಾಣವನ್ನು ಇಳಿಸಬಹುದು ಅನ್ನುವಂಥ ವಿಚಾರಕ್ಕೆ ಸಹ ವಿಲ್ಲನ್ನು ಬರಿಬೋದಾಗಿದೆ ಅನ್ನುವಂಥ ವಿಷಯ. ಸೊ ಈ ವಿಲ್ಲಲ್ಲಿ ಸಂಬಂಧಪಟ್ಟಂತೆ 6 ಮುಖ್ಯವಾದಂಥ ಒಂದು ಘಟ್ಟಗಳಿದೆ, 6 ಸ್ಟೆಪ್ಸ್ ಇದೆ. ಅದು ಏನೇನು ಅಂತೇಳಿ ಒಂದೊಂದೇ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಮೊದಲನೇದು ಒಂದು ಏನು ಸ್ಟೆಪ್ ಅಂತಂದರೆ, ಎಲ್ಲ ಕುಟುಂಬದವರನ್ನು ಒಂದುಗೂಡಿಸಿ ಈ ವಿಲ್ಲಿನ ಕುರಿತಾದಂತಹ ಚರ್ಚೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗಳು ಏನೇನಿದೆ, ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗಳು ಯಾವ್ಯಾವಿದೆ ಅದರ ಒಂದು ಪಟ್ಟಿಯನ್ನು ಮಾಡಿ ಕುಟುಂಬ ಸದಸ್ಯರೊಂದಿಗೆ ಅದರ ಕುರಿತಾದಂತಹ ಚರ್ಚೆಗಳನ್ನು ಮಾಡಿ ಯಾರಿಗೆ ಏನೇನು ಬೇಕು, ಯಾವ ಪ್ರಮಾಣದಲ್ಲಿ ಬೇಕು, ಆಸ್ತಿಯನ್ನು ಎಷ್ಟು ಶೇಕಡದಷ್ಟು ಆಸ್ತಿಯನ್ನು ಇಬ್ಬರು ಮಕ್ಕಳಿದ್ರಲ್ಲಿ ಇಬ್ಬರು ಮಕ್ಕಳಿದ್ರೆ ಹೇಗೆ ಹಂಚಿಕೆ ಮಾಡಬೇಕು, 5 ಜನ ಮಕ್ಕಳಿದ್ರೆ ಹೇಗೆ ಹಂಚಿಕೆ ಮಾಡಬೇಕು, ಮತ್ತು ಬಂಗಾರ, ಒಡವೆ, ಚಿನ್ನ ಏನಾರಿದ್ರೆ ಆಭರಣಗಳನ್ನು ಯಾವ ರೀತಿಯಾಗಿ ಅದನ್ನು ಹಂಚಿಕೆ ಮಾಡಬೇಕಾಗತ್ತೆ ಒಂದು ವೇಳೆ ಈ ಟೆಸ್ಟೇಟರ್ ಅನ್ನುವಂಥ ವ್ಯಕ್ತಿ ಸಾವನ್ನ ಅಪ್ಪಿದ ಬಳಿಕ ಅನ್ನುವಂಥ ವಿಚಾರ ಆಗಿರಲಿ. ಮತ್ತು ಕೆಲವು ಬಾರಿ ದಾನವನ್ನು ನೀಡುವಂಥ ಒಂದು ಪ್ರಕ್ರಿಯೆಯಲ್ಲಿರ್ತಾರೆ, ಕೆಲವರು ದೇಹದಾನವನ್ನು ಮಾಡ್ತಾರೆ, ಆರ್ಗನ್ ಡೊನೇಷನ್ ಮಾಡ್ತಾರೆ, ಅಂಗಾಂಗಗಳ ದಾನ ಮಾಡ್ತಾರೆ ಸಾವಿನ ಬಳಿಕ, ನೇತ್ರದಾನ ಮಾಡೋದನ್ನೆಲ್ಲ ನಾವು ನೋಡಿರ್ತೀವಿ, ಹಲವಾರು ಸಂಗತಿಗಳನ್ನೆಲ್ಲ ನಾವು ಕೇಳಿರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ನಿಲುವುಗಳನ್ನು ಸಹ legal ಆಗಿ ಈ ವಿಲ್ಲಿನ ಮೂಲಕ ರಚಿಸಿ ಇಡುವುದು ಬಹಳ ಉತ್ತಮವಾದಂಥ ಒಂದು ವಿಷಯವಾಗಿದೆ ಅನ್ನುವಂಥ ವಿಷಯ. ಹಾಗೆ ಪ್ರಾಪರ್ಟೀಸ್ಗಳನ್ನು ಯಾವ ರೀತಿ ಹಂಚಿಕೆ ಮಾಡಬೇಕು ಅನ್ನುವಂಥ ವಿಚಾರ, ಮತ್ತು ಬ್ಯಾಂಕಿನಲ್ಲಿರುವಂತಹ ಠೇವಣಿಗಳನ್ನು, ಬ್ಯಾಂಕಿನ ಖಾತೆಗಳನ್ನು ಯಾರು ಅದರ ಒಂದು ಹಣವನ್ನು ತಗೊಳ್ತಾರೆ, ಅದರ ಜವಾಬ್ದಾರಿ ಯಾರಿಗೆ ಹೋಗುತ್ತೆ ಅನ್ನುವಂಥ ಒಂದು ವಿಚಾರ ಆಗಿರಲಿ, ಎಲ್ಲವನ್ನು ಸಹ ಸುಲಲಿತವಾಗಿ, ಸಂಪೂರ್ಣವಾಗಿ, ನಿಖರವಾಗಿ ಕುಟುಂಬದವರೊಂದಿಗೆ, ಸದಸ್ಯರೊಂದಿಗೆ ಚರ್ಚಿಸಿಬಿಟ್ಟು ಇದನ್ನು ಎಕ್ಸಿಕ್ಯೂಟ್ ಮಾಡೋದ್ರಿಂದ ಯಾವುದೇ ರೀತಿ ಮುಂದೆ ಭವಿಷ್ಯದಲ್ಲಿ ಗೊಂದಲ ಇರಲ್ಲ, ಮತ್ತು ಭವಿಷ್ಯದಲ್ಲಿ ಬೇಸರ ಕೂಡ ಸಹ ಇರಲ್ಲ. ನಮಗೆ ಗೊತ್ತಿಲ್ಲದೇನೆ ಇವರು Will ಬರೆದ್ಬಿಟ್ರಲ್ಲ ಅನ್ನುವಂಥ ಒಂದು ಬೇಸರ ಇರೋದಿಲ್ಲ ಅನ್ನುವಂಥ ವಿಚಾರ. ಎರಡನೇದೇನು ಅಂದರೆ ಐಡೆಂಟಿಫಿಕೇಷನ್ ಆಫ್ ಬೆನಿಫಿಷರೀಸ್. ನಾನು ಹೇಳ್ದಂಗೆ assets ನೆಲ್ಲ ಎಲ್ಲ ನೀವು ಕ್ರೋಢೀಕರಿಸಿದ ಬಳಿಕ ಯಾರನ್ನ ನೀವು ಬೆನಿಫಿಷರಿಯಾಗಿ ಮಾಡ್ತೀರಾ, ಅದಕ್ಕೆ ಮಾಲೀಕತ್ವವನ್ನು ಯಾರಿಗೆ ಕೊಡ್ತೀರಾ, ಸ್ನೇಹಿತರಿಗೆ ಕೊಡ್ತೀರಾ, ಅಥವಾ ಕುಟುಂಬದವರಿಗೆ ಕೊಡ್ತೀರಾ, ಅಥವಾ ಯಾವ್ದಾರ ಸಂಘ ಸಂಸ್ಥೆಗೆ ಕೊಡ್ತೀರಾ, ಅಥವಾ ನಿಮ್ಮ ಬಿಸ್ನೆಸ್ ಆರ್ಗನೈಸೇಷನಲ್ಲಿ ಕೊಡ್ತೀರಾ, NGOಗಳಿಗೆ ಕೊಡ್ತೀರಾ, ಚಾರಿಟಬಲ್ ಆರ್ಗನೈಸೇಷನ್ಗೆ ಕೊಡ್ತೀರಾ, ಈ ರೀತಿ ಎಲ್ಲ ಯಾರಿಗೆ ನೀವು ಅದನ್ನು ಬೆನಿಫಿಷರಿ ಮಾಡ್ತೀರಾ ಅನ್ನೋದು ಸಹ ದೊಡ್ಡ ಪಾತ್ರ ಆಗಿರುತ್ತೆ ವಿಲ್ಲಲ್ಲಿ. ಅದನ್ನು ಸಹ ನೀವು ಉಲ್ಲೇಖಿಸಬೇಕಾಗುತ್ತೆ ಅನ್ನುವಂಥ ವಿಚಾರ.
ಮೂರನೇದು ಡಿಸ್ಟ್ರಿಬ್ಯೂಷನ್ ಆ್ಯಂಡ್ ಬೆಕ್ವಿಟ್, ಯಾವ ರೀತಿ ಆ ಒಂದು ಆಸ್ತಿಗಳನ್ನೆಲ್ಲ ನೀವು ಹಂಚ್ತೀರಾ ಅದಕ್ಕೆ ನೀವು ಎಸ್ಟೇಟ್ ಪ್ಲ್ಯಾನಿಂಗ್ ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ಸೂಕ್ತವಾದಂತಹ ಎಸ್ಟೇಟ್ ಪ್ಲ್ಯಾನಿಂಗ್ ಲಾಯರ್ನ ಅಥವಾ will writing services, ಈಗ ನಾ ಹಿಂದೆ ಹೇಳ್ದಂಗೆ ಆನ್ಲೈನಲ್ಲಿ ಸಹ ಇದೆ ಅಂತ ಹೇಳ್ತಿದ್ನಲ್ಲ, ಅದರ ಮೂಲಕ ಸಹ ನೀವು ಅದರ ಸದುಪಯೋಗ ಪಡ್ಕೊಬೋದು ಅನ್ನೋಂಥ ವಿಚಾರ. ನಾಲ್ಕನೇದು legal ಹೆಲ್ಪನ್ನು ನೀವು ಪಡ್ಕೊಬೇಕಾಗತ್ತೆ ಈ ವಿಲ್ಲನ್ನು ತಯಾರಿ ಮಾಡೋದಕ್ಕೆ ಅನ್ನುವಂಥ ವಿಚಾರ. ಯಾಕೆಂದರೆ ಯಾವ್ಯಾವ ರೀತಿಯಾಗಿ ನೀವು ಆಸ್ತಿಯನ್ನು ಹಂಚಬೇಕು ಅನ್ನುವಂಥ ವಿಚಾರನೆಲ್ಲ ನೀವು legal ಆಗಿ ಅದರ ಒಂದು ಸಲಹೆಗಳನ್ನು ನೀವು ಕಾನೂನಾತ್ಮಕವಾಗಿ ಪಡ್ಕೊಬೇಕು ಅನ್ನುವಂಥ ವಿಚಾರ. ಐದನೇದು, ಒಬ್ಬ ಎಕ್ಸಿಕ್ಯೂಟರನ್ನು ನೀವು ಅಪಾಯಿಂಟ್ ಮಾಡಬೇಕಾಗತ್ತೆ. ಆ ಎಕ್ಸಿಕ್ಯೂಟರ್ ಅನ್ನೋರು ಓರ್ವ ಸಂಸ್ಥೆ, ಒಂದು ಸಂಸ್ಥೆ ಆಗಿರ್ಬೋದು ಅಥವಾ ಒಬ್ಬ ಫ್ರೆಂಡ್ ಆಗಿರ್ಬೋದು, ಕೊಲೀಗ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ ಕೂಡ ಆಗಿರ್ಬೋದು, ರಿಲೇಟಿವ್ ಸಂಬಂಧಿಕರಾಗಿರ್ಬೋದು. ಇವರು ಆಲ್ಟರ್ನೇಟಿವ್ ಆಗಿ ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಆ ಒಂದು ಪತ್ರ Will ದಾಖಲೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಹೊಂದಿರುವಂಥ ಒಬ್ಬ ವ್ಯಕ್ತಿ ಆಗಿರ್ತಾರೆ ಅನ್ನುವಂಥ ವಿಚಾರ. ಆರನೆಯ ಒಂದು ಹಂತ ಏನು ಅಂತಂದರೆ signing and storing your will. ಅಂದರೆ ಎಲ್ಲಿ ನೀವು ಹಸ್ತಾಕ್ಷರ ಹಾಕಬೇಕು ಅಲ್ಲಿ ಹಸ್ತಾಕ್ಷರ ಹಾಕ್ಬಿಟ್ಟು ಅದನ್ನು ಸುಭದ್ರವಾಗಿ ಒಂದು ಕಡೆ ಇಟ್ಕೊಬೇಕು. ಅದು ಮನೆಯಲ್ಲಿ ಲಾಕರ್ನಲ್ಲಿ ಒಂದು ಹೇಳೋದಾಗಿರ್ಬೋದು ಅಥವಾ ಬ್ಯಾಂಕ್ ಲಾಕರಲ್ಲಿ ಇಡೋದಾಗಿರ್ಬೋದು. ಇದರ ಕುರಿತಾದಂಥ ಮಾಹಿತಿನ ನೀವು ಎಕ್ಸಿಕ್ಯೂಟರ್ಗೆ ಆಗಾಗ ನೀವು ತಿಳಿಸಿರಬೇಕಾಗತ್ತೆ. ಯಾಕಂದರೆ ಮುಂದೆ ಏನಾರ ಅನಿರೀಕ್ಷಿತವಾಗಿ ಒಂದು ದುರ್ಘಟನೆ ಸಂಭವಿಸಿ ಒಂದು ವೇಳೆ ಸಾವನ್ನಪ್ಪಿದ ಬಳಿಕ ಯಾರು ವಿಲ್ಲನ್ನು ಬರೆದಿರ್ತಾರೋ ಆ ಒಂದು ವಿಲ್ಲನ್ನು ಹೊರತೆಗೆಯೋದಕ್ಕೆ ಎಕ್ಸಿಕ್ಯೂಟರ್ನ ಸಹಾಯದಿಂದನೇ ಅದನ್ನು ಹೊರಗೆ ತೆರಿಬೇಕು ಕಾನೂನಾತ್ಮಕವಾಗಿ ಅಂತ ಇದೆ. ಸೊ ಅದರಿಂದ ಅದರ ಬಗ್ಗೆ ಸಹ ನಾವು ಗಮನಿಸಬೇಕಾಗತ್ತೆ. ಇದು ವಿಲ್ಲಿಗೆ ಸಂಬಂಧಪಟ್ಟಂಥ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು.